ಯೋ ಗಾಯ್ಸ್, ಶುಭೋದಯ. ಇವತ್ತು ಎದ್ದಿದ ತಕ್ಷಣ ಫಸ್ಟ್ ಒಂದು ಶರ್ಟ್ ಐರನ್ ಮಾಡ್ಕೊಂಬರೋಣ ಅಂತ ಹೋದೆ. ನೋಡಿದ್ರೆ ನಮ್ಮ ತಾತಂಗೆ ಐರನ್ ಮಾಡೋಕ್ಕೆ ಬಂದಿಲ್ಲ. ಇಲ್ಲಿ ಎಲ್ಲ ಲೈನ್ಸ್ ಎಲ್ಲ ಇಟ್ಬಿಟ್ಟಿದ್ರು. ನಾನು ದುಡ್ಡೇ ಕೊಡಲ್ಲ ಅಂತಂದ್ಬಿಟ್ಟು ಶರ್ಟ್ ವಾಪಸ್ ಇಸ್ಕೊಂಬ ಇಸ್ಕೊಂಬಂದ್ಬಿಟ್ಟು ಕೊನೆಗೆ ಮನೇಲಿ ನಾನೇ ಬಂದ್ಬಿಟ್ಟು ಐರನ್ ಮಾಡಿಕೊಂಡೆ. ಮನೇಲಿ ನೀರಿಲ್ಲ ಅಂತಂದ್ಬಿಟ್ಟು ನಮ್ಮ ಮಹಾತಾಯಿ ಕ್ಯಾನಲ್ಲಿ ನೀರು ಎತ್ಕೊಂಬಂತಂದರು. ಸರಿ ಅಂತ ಹೋಗ್ಬಿಟ್ಟು ನೀರು ಎತ್ಕೊಂಬರೋಷ್ಟೊತ್ತಿಗೆ ಯಾವುದೋ ಪಾಪ್ಕಾರ್ನ್ ಮಾಡಿಟ್ಟಿದ್ರು ಬೆಳಿಗ್ಗೆ. ಅದನ್ನ ತಿನ್ಕೊಂಡೆ, ಲೇಟಾಗಿ ಟಿ ವಿ ನೋಡಿಕೊಂಡು ನಾಷ್ಟ ಎಲ್ಲ ಮುಗಿಸ್ಕೊಂಬಿಟ್ಟೆ. ಆ್ಯಕ್ಚುಲಿ ಇವತ್ತು ಆಫೀಸಲ್ಲಿ ಕೈಟ್ ಡೆಕೋರೇಷನ್ ಅಂತ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಇದೆ. ಸಂಕ್ರಾಂತಿ ಥೀಮಲ್ಲಿ ಏನಾದರೂ ಮಾಡಬೇಕು ಕೈಟ್ ಮೇಲೆ. ಸೊ ಅದಕ್ಕೆ ಕೆಲವೊಂದು ಐಟಮ್ಸ್ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಈಸ್ಕೊಂಡು ಸೀದಾ ಆಫೀಸ್ಗೆ ಹೊರಟೆ. ಮೆಟ್ರೋ ಬಂತು, ಮೆಟ್ರೋ ಹತ್ಕೊಂಡು ಸೀದಾ ಆಫೀಸಿಗೆ ಬಂದೆ ಗೊರಗುಂಟೆಪಾಳ್ಯಗೆ. ಬರೋಷ್ಟೊತ್ತಿಗೆ ಲೈಕ್ ಪಟ ಎಲ್ಲ ತಂದಿದ್ರು ನಮ್ಮ ಟೀಮ್ಮೇಟು. ಈಗ ಇದ್ರ ಮೇಲೆ ಏನು ಮಾಡಬೇಕಂದ್ರೆ ಡೆಕೋರೇಷನ್ ಮಾಡ್ಬೇಕು ಸಂಕ್ರಾಂತಿ ಥೀಮಲ್ಲಿ ಏನಾದರೂ. ಅದಕ್ಕೆ ಜಸ್ಟ್ ಒಂದು ಡೆಮೋ ನೋಡ್ತಾ ಇದ್ವಿ ಹೆಂಗಾಗ್ಬೋದು ಅಂತಂದ್ಬಿಟ್ಟು. ಇವತ್ತು ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಸೆಕೆಂಡ್ ಫ್ಲೋರ್ ಒಂದು ಹೊಸದಾಗಿ ಓಪನ್ ಆಗೈತೆ. ಸೊ ಅದು ಅದ್ರದ್ದು ಪೂಜೆ ಎಲ್ಲ ಮಾಡಿಬಿಟ್ಟು ನಮಗೆ ಒಳ್ಳೆ ಬಾಳೆ ಎಲೆ ಊಟ ಹಾಕಿದ್ರು. ತುಂಬ ದಿನ ಆಗಿತ್ತು ಈ ಥರ ಊಟ ತಿಂದು. ನಿನ್ನೆ ಅಂತೂ ಒಳ್ಳೆ ಬ್ಯಾಟಿಂಗ್ ಮಧ್ಯಾಹ್ನ. ಇದೇ ಹೊಸ ಫ್ಲೋರು, ಅಂದರೆ ಹಳೆ ಫ್ಲೋರೇ ಇದು. ಇಲ್ಲಿದ್ದಿದ್ದು ಕಂಪನಿ ವೆಕೆಟ್ ಆಯಿತು, ಈಗ ಹೊಸ ಫ್ಲೋರ್ ಇದನ್ನ ಟೇಕ್ ಓವರ್ ಮಾಡಿದ್ದಾರೆ. ಇದನ್ನ ಒಂದು ಸಲ ರೌಂಡ್ ಹಾಕ್ಕೊಂಡು ಸೀದಾ ಬಂದು ಲಾಗಿನ್ ಆಗಿದ್ದು. ಆ್ಯಂಡ್ ಫೈನಲಿ ನಾಲ್ಕು ಗಂಟೆಗೆ ನಮ್ಮ ಕೈಟ್ ಡೆಕೋರೇಷನ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಿತ್ತು. ಬಂದ್ಬಿಟ್ಟು ಶುರು ಹಚ್ಕೊಂಡ್ವಿ ಕೈಟ್ ಡೆಕೋರೇಷನ್ ಮಾಡೋಕ್ಕೆ. ಕರೆಕ್ಟಾಗಿ ಮೂವತ್ತೈದು ನಿಮಿಷದೊಳಗಡೆ ಕೈಟ್ ಡೆಕೋರೇಷನ್ ಮಾಡಿಬಿಟ್ಟು ಮುಗಿಸ್ಬೇಕು ನಾವು. ಆ್ಯಂಡ್ ಇದೇ ನಮ್ಮ ಕೈಟು ಮಸ್ತಾಗಿ ಮಾಡಿದ್ವಿ, ಆದರೆ ಇದು ಆರಲ್ಲ. ಇದೇ ಗ್ಯಾಪಲ್ಲಿ ಆಚೆ ಯಾವುದಾದ್ರು ಕೆಲವೊಂದು ಗೇಮ್ಸ್ ಹಾಕಿದ್ರು. ಅಲ್ಲಿ ಲೈಟಾಗಿ ಈ ಥರ, ಅಂದರೆ ಫ್ರೀನೇ ಇದ್ದಿದ್ದು, ದುಡ್ಡು ಕೊಟ್ಟೆಲ್ಲ ಈ ಥರ ಆಡೋಷ್ಟು ಬಜೆಟ್ ಇಲ್ಲ ನಮ್ಮ ಹತ್ರ. ಫ್ರೀಯಾಗಿ ಇಟ್ಟಿದ್ರು, ಅದಕ್ಕೆ ಹೋಗ್ಬಿಟ್ಟು ಒಂದು ಗೇಮ್ ಆಡಿಕೊಂಡು ಮತ್ತೆ came back to work. So ಈ ಗ್ಯಾಪಲ್ಲಿ ಏನಾಯ್ತು ಅಂದರೆ ಧನುಷ್ ಅವ್ರು ಕೂಡ, ಧನುಷ್ ಮತ್ತು ಭ್ರಮರ ಅಂತಿದ್ದಾರೆ, ಅವ್ರು ಕೂಡ like cook without fire participate ಮಾಡಿದ್ರು. ನಾನು ಆ ವಿಡಿಯೋ ಮಾಡೋದು ಮರ್ತೋಗ್ಬಿಟ್ಟೆ. ಇಲ್ಲಿ ಅಂಜನ್ ನೋಡಿದ್ರೆ ಹೋಗ್ಬಿಟ್ಟು ಅಕೌಂಟಿಂಗ್ ಕೆಲಸ ಮಾಡೋ ಅಂತಂದರೆ ಬಂದ್ಬಿಟ್ಟು ಸೇಲ್ಸ್ ಪರ್ಸನ್ ಕೆಲಸ ಮಾಡ್ತಾವನೆ.
ಮಾಡೋವಾಗ
You can try this one.
ಅಂಜನಿಗೆ ಬರೋದು ಅಷ್ಟೇ ಇಂಗ್ಲೀಷು.
ಅದನ್ನೇ ಚಾಟ್ ಮಾಡೋವಾಗ
ಯಾರಿಗೂ ಗೊತ್ತಾಗ್ದಿರ ಏನಕ್ಕೆ ಎತ್ಕೊಂಡು ಹೋಗ್ಬೇಕು ಧನುಷ್?
ಒಂಥರ ಆಕ್ವರ್ಡ್ ಆಗುತ್ತೆ.
ಹಾಕೊಡಾಗುತ್ತೆ, ಹರ್ಷಕ್ಕೆ ಕೊಡು. ಹರ್ಷಕ್ಕೆ ಮಾನ ಮರ್ಯಾದೆ ಏನೂ ಇಲ್ಲ, ಎತ್ಕೊಂಡು ಹೋಗ್ತಾನೆ.
ಬೇಗ ತುರ್ದು ಬಂದ್ಬಿಟ್ರೆ ಮತ್ತೆ ಆರಾಮಾಗಿ.
ಅದೇ ಅದೇ, ತಗೋ, ಹಿಡ್ಕೊಂಬ ನೀನು, ನಾನು ಮುಂದೆ ಹೋಗ್ತಿರ್ತೀನಿ.
ಇದು ರಾತ್ರಿ ವೀಡಿಯೋ ಕಾಲಲ್ಲಿ ನಡೆದಿದ್ದ ದೃಶ್ಯ. ನಾನು ಕ್ಯಾಬಲ್ಲಿ ಬರಬೇಕಾದ್ರೆ ದಯವಿಟ್ಟು ಯಾರೂ ಹೆದರ್ಕೊಂಬೇಡಿ, ಮತ್ತು ಚಿಕ್ಕ ಮಕ್ಳಿಗೆ ಯಾರಿಗೂ ತೋರಿಸ್ಬೇಡಿ ದಯವಿಟ್ಟು. ಕ್ಯಾಬಲ್ಲಿ ನಂದು ಆ್ಯಕ್ಚುಲಿ ಲಾಂಗ್ ರೈಡು, ಗೊರಗುಂಟೆಪಾಳ್ಯದಿಂದ ಹೊಸಕೋಟೆ ತನಕ ಬರಬೇಕು. ಹನ್ನೊಂದುವರೆಗೆ ಆಫೀಸ್ ಬಿಟ್ಟರೆ ಕರೆಕ್ಟಾಗಿ ಒಂದು ಗಂಟೆಗೆ ಮನೆಗೆ ರೀಚ್ ಆಗ್ತೀನಿ. ಹಾಗೆ ಲೈಟಾಗಿ ಮಲ್ಕೊಂಡು ನನ್ನ ಕ್ಯಾಬಲ್ಲಿ ನನ್ನ ಜೊತೆ ಹರಟೆ ಹೊಡ್ಕೊಂಡು ಹಂಗೆ ಮನೆಗೆ ಬಂದ್ಬಿಟ್ಟೆ. ಬ್ಯಾಗ್ನ ಎತ್ಕೊಂಡು ಸೀದಾ ಹಿಂದೆ ಡಿಕ್ಕೀಲಿ ಹಾಕ್ಬಿಡ್ತೀನಿ ಲಾ ನಾನು ಲಾಗೌಟ್ ಆಗಿದ ತಕ್ಷಣ. ಮತ್ತೆ ಬಂದ್ಬಿಟ್ಟು ಮನೆ ಹತ್ರ ಬಂದಾಗ ಎತ್ಕೊಳ್ಳೋದು ಆಚೆಗೆ. ಈ ಈ ಬಾಕ್ಸಲ್ಲಿ ಆ್ಯಕ್ಚುಲಿ ಗಾಳಿಪಟ ಇತ್ತು. ಅಂದರೆ ಪರಿಣಿತ ಅವರು ನಾಲ್ಕೈದು ಪಟಗಳು ತಂದಿದ್ರು. ಅವ್ರು ಹೆಂಗೋ ಪಟ ಬಿಡಲ್ಲ ಅಂತಂದಿದ್ದಕ್ಕೆ ನಾನೇ ಎತ್ಕೊಂಬಂದ್ಬಿಟ್ಟೆ. ಡೈಲಿ ಇಳ್ದಾಗ ಇದೊಂದು ನಾಯಿ ಇಲ್ಲಿ ಕುತ್ಕೊಂಡಿರುತ್ತೆ. ಆ್ಯಕ್ಚುಲಿ ಯಾವಾಗಲೂ ಬಂದಾಗ ನನ್ನ ಕೈ ಹಿಂಗಂದಾಗ ಶೇಕನ್ ಕೊಡ್ತಾಯಿತ್ತು. ಇವತ್ತು ಯಾಕೋ ಕೊಟ್ಟಿಲ್ಲ, ತುಂಬ ಎಮೋಷ್ನಲ್ ಡ್ಯಾಮೇಜ್ ಮಾಡಿಬಿಡ್ತು. ಸರಿ ನೀನು ಹಿಂಗೆ ಇರಮ್ಮ, ನಾಳೆ ಬಂದು ಮಾತಾಡ್ತೀನಿ ಅಂತಂದ್ಬಿಟ್ಟು ನಾನು ಶಿಸ್ತಾಗಿ ಮನೆಗೆ ಹೋಗಿ ಪಾಚ್ಕೊಂಡೆ. ಶುಭರಾತ್ರಿ.